ನಮಸ್ಕಾರ ಸ್ನೇಹಿತರೆ, Krushi Kanasu YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವಿವತ್ತು ಚನ್ನಪಟ್ಟಣ ತಾಲೂಕು ಸಂಕಲಗೆರೆ ಗ್ರಾಮಕ್ಕೆ ಬಂದಿದ್ವಿ. ಇಲ್ಲಿ ಧ್ರುವ ಅವರು ಅಂತ ಅವರು ಫಾರ್ಮಿಗೆ ಬಂದಿದ್ವಿ. ಇಲ್ಲಿ ಟಗರು ಸಾಕಣೆ ಮಾಡಿದ್ದಾರೆ. ಇದು ಬಾಗಲಕೋಟೆಯಿಂದ ಎಳಗ ಟಗರು ಬಕ್ರೀದ್ ಪರ್ಪಸ್ಗಂತಾನೆ ಮಾಡಿದ್ದಾರೆ, ಕುರ್ಬಾನಿಗಂತಾನೆ. ಬನ್ನಿ, ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ, ಯಾವ ಥರ ಸಾಕಣೆ ಮಾಡಿದ್ದಾರೆ ಮತ್ತು ಇಲ್ಲಿ ಅಟ್ಟ ಪದ್ಧತಿಯಲ್ಲಿ ಯಾಕೆ ಸಾಕಣೆ ಮಾಡಿದ್ದಾರೆ, ಯಾವ ಥರ ಫೀಡ್ ಹಾಕ್ತಾರೆ, ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ.
ನಮಸ್ಕಾರ, ಧ್ರುವ ಅಂತ, ಸಂಕಲಗೆರೆ ಗ್ರಾಮ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಾವು ಅಮೀನ್ಗಢ ಕುರಿ ಸೆಟ್ ಮಾಡಿದ್ದೀವಿ, ಹಸ್ಕೊಂಡಿದೆ.
ಹಾಂ, ನೀವು ಅಮೀನ್ಗಡ ಸಾಕಕ್ಕೆ ಮುಂಚೆ ಏನು ಮಾಡ್ತೀರಿ?
ಮುಂಚೆ ಹಸ್ಕೊಂಡಿದ್ದೆ, ನಮ್ಮ ಒಂದು 20 ಹಸ್ಕೊಂಡಿತ್ತು.
ಹಾಂ ಹಾಂ.
ಈಗ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟು ಈಗ ಟಗರು ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ. ಟಗರು ಮಾಡ್ಕೊಬೇಕಂತ ನಿಮ್ಗೆ ಅನಿಸಿದೆ ಯಾವಾಗ?
ನಾವು ಹೊರಗಡೆ ಬೇರೆ ಕಡೆ ನೋಡೋದು, ಸ್ವಲ್ಪ ಚೆನ್ನಾಗಿ ಮಾಡಿತ್ತು, ಇಂಪ್ರೂವ್ಮೆಂಟ್ ಚೆನ್ನಾಗಿತ್ತು, ಅದರಿಂದ ಮಾಡ್ಕೊಂಡು.
ಹಾಂ ಹಾಂ. ಹಾಂ ಹಾಂ. ಹ್ಞೂ. ಹಾಂ.
ಸ್ವಲ್ಪ ಸ್ವಲ್ಪ ಕೆಲಸ ಜಾಸ್ತಿ. ಈ ಟಗರು ಆದರೆ ಕೆಲಸಗಳಿಲ್ಲ, ಮೇವಕ್ಕಷ್ಟೇ ಕೆಲಸ, ಹಾಲು ಕರೆಯೋದಿಲ್ಲ, ಏನು ಕಸ ಗೌರಂಗಿಲ್ಲ, ಏನು ಕೆಲಸಗಳು ಜಾಸ್ತಿ ಇಲ್ಲ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಅದರಿಂದ ಟಗರುಗಳು ಮಾಡ್ಕೊಂಡು
ಹ್ಞೂ. ಫಸ್ಟ್ ಎಲ್ಲಾದರೂ ನೋಡ್ಕೊಂಬಂದಿರಾ? ನಿಮ್ಗೆ ಅನುಭವ ಇತ್ತಾ ಮನೆಯಲ್ಲೇ ಮಾಡಬೇಕು ಅಂತ?
ನಾವು ಇಬ್ಬರದ್ದು ನೋಡ್ಕೊಂಬಂದಿದ್ದು, ಫ್ರೆಂಡ್ಸ್ ತಾವು ದಸರಾ ಆಟ ಎಲ್ಲ ಮಾಡಿದ್ದಾರೆ ಅಂತ ನೋಡ್ಕೊ ಬಂದಿದ್ದು.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ. ಎಷ್ಟು ಸ್ಟಾರ್ಟಿಂಗ್ ಎಷ್ಟು ಸ್ಟಾರ್ಟ್ ಮಾಡ್ತೀರಿ ನೀವು? ಎಷ್ಟು ಬ್ಯಾಚಿಂದ?
ಸ್ಟಾರ್ಟಿಂಗ್ 20 ಮರಿ ಮಾಡಿದ್ದು, ಇದೆಲ್ಲ 5ನೇ ವರ್ಷ ಬ್ಯಾಚ್ ಇದು, 5 ಸಲ ಇದು.
5 ಸಲ. ಎಲ್ಲಿಂದ ತೊಗೊಂಬರ್ತೀರಿ ನೀವು ಇದನ್ನು?
ನಮ್ಮದು ಇದು ಕೆರೂರು, ಅಮೀನ್ಗಾಡು, ಬಾಗಲಕೋಟೆ, ಅಲ್ಲಿಂದ ತಗೊಬರ್ತೀವಿ.
ಅಲ್ಲಿಂದ ತೊಗೊಂಬರ್ತೀರಾ? ಹಾಂ ಹಾಂ. ಇವಾಗ ಎಷ್ಟು ತಂದಿದ್ದೀರಿ ಇವಾಗ?
ಇವಾಗ ಒಂದು 25 ಇದೆ, ಎಲ್ಲ ಒಂದು ತಿಂಗಳಾಯ್ತು ತಂದು.
ಹ್ಞೂ. ವರ್ಷಕ್ಕೆ ಎರಡು ಬ್ಯಾಚ್ ಮಾಡ್ತೀರಾ?
ವರ್ಷಕ್ಕೆ ಅಂದರೆ ವರ್ಷಕ್ಕೆ ಒಂದು ಬ್ಯಾಚು ಕೆಂದೂರಿ ಮಾಡ್ತೀವಿ, ಒಂದು ಬ್ಯಾಚು ಅಮೀನ್ಗಾಡು ಮಾಡ್ತೀವಿ.
ಕೆಂದಗುರಿ ಬೆಸ್ಟಾ ಇದು ಎಳಗ ಬೆಸ್ಟಾ?
ಆಮೇಲೆ ಇದು ಎಲ್ಗಾ ಬೆಸ್ಟು, ಸ್ವಲ್ಪ ಬೇಗ ಗ್ರೋತ್ ಬರುತ್ತೆ.
ಹಾಂ. ಹ್ಞೂ ಹ್ಞೂ.
ಕೆಂದೂರು ಸ್ವಲ್ಪ ಲೇಟು.
ಅಲ್ಲಿ ನೀವು ಯಾವ ಥರ ಆಯ್ಕೆ ಮಾಡಿ ತಗೊಂಬರ್ತೀರಾ ಮರಿನ?
ಅಲ್ಲಿ ನಾವು ಮರಿ ಕಾಲು ಚೆನ್ನಾಗಿ ನೋಡ್ತೀವಿ, ಕಾಲು ಬೀಜ ಇರಬೇಕು, ಕೊಂಬು ಚೆನ್ನಾಗಿರ್ಬೇಕು, ಮರಿ ಲುಕ್ ಇರಬೇಕು, ಅಲ್ಲಿ ಚಲ್ ನೋಡ್ತೀವಿ, ನೋಡ್ತೀವಿ, ಕಿವಿ ಚೆನ್ನಾಗಿರ್ಬೇಕು.
ಹಾಂ. ಹ್ಞೂ. ಅಲ್ಲಿ ಎಷ್ಟು ತಿಂಗಳು ಮರಿ ತರ್ತೀರಾ ನೀವು?
ಅಲ್ಲಿ ನಾವು ಒಂದು 7-8 ತಿಂಗಳು ಮರಿ ತರ್ತೀವಿ.
ಹ್ಞೂ ಹ್ಞೂ. ಇಲ್ಲಿ ತಗೊಂಬಂದು ಎಷ್ಟು ದಿನ ಮೇಯಿಸ್ತೀರಾ?
ಇಲ್ಲಿ ತಂದು ಒಂದು 6 ತಿಂಗಳು 7 ತಿಂಗಳು ಸಾಕ್ತೀವಿ.
ಹಾಂ ಹಾಂ. ಇಲ್ಲ ಸೇಲೆಲ್ಲ ಎಲ್ಲಿ ಮಾರ್ಕೆಟಲ್ಲಿ ಮಾಡ್ತೀರಾ, ಇಲ್ಲೇ ಮಾಡ್ತೀರಾ?
ಸೇಲ್ ಒಂದು ಇಲ್ಲೂ ಬರ್ತಾರೆ, ತಗೋಗ್ತಾರೆ. ಇಲ್ಲಿ ಸೇಲ್ ಆಗಿಲ್ಲ ಚಾಮರಾಜಪೇಟೆ ಬರ್ತೀವಿ, ಅಲ್ಲಿ ಹೋಗ್ತೀವಿ, ಅಲ್ಲೋಗಿ ಮಾರ್ತೀವಿ.
ಹಾಂ ಹಾಂ. ಬಕ್ರೀದ್ ಅಂತ ಮಾಡಿದ್ದೀರಾ?
ನಾವು ಬಕ್ರಿ ಪರ್ಪಸ್ಸೇ, ಒಂದು ಕುರ್ಬಾನಿಗೆ ಮಾಡೋದು.
ಹಾಂ. ಹ್ಞೂ ಹ್ಞೂ.
ಕೆಲಸ ಮುಸ್ಲಿಮ್ಸ್ಗೆ ಇಷ್ಟಪಟ್ಟು ತಿಂತಾರೆ ಇದನ್ನು, ತಮಿಳ್ನಾಡು ಗಾಡ್.
ಇವಾಗ ಗಂಡು ಕುರಿ ಎಷ್ಟಿದಾವೆ, ಹೆಣ್ಣು ಕುರಿ?
ಗಂಡು ಕುರಿ ಒಂದು 25 ಇದ್ವೆ, ಹೆಣ್ಣು ಕುರಿ ಒಂದು ಅವು ಒಂದು 20, ಒಂದು 30 ಇದೆ ಮರಿಗಳ ಸೇರಿಸಿ.
ಹ್ಞೂ ಹ್ಞೂ. ಇದೇನೋ ಬಿಟ್ಬಿಟ್ಟು ಮೇಯ್ಸಲ್ಲ ಈಗ ಅಟ್ಟ ಪದ್ಧತಿ ಮಾಡೋ ಉದ್ದೇಶ?
ಇಲ್ಲ, ಹೆಣ್ಣು ಕುರಿ ಬಿಟ್ಟು ಮೇಯಿಸ್ತೀವಿ, ಈ ಗಂಡು ಕುರಿ ಗುದ್ದಾಡ್ಕೊಬಿಡ್ತವೆ, ಅದರಿಂದ ಬಿಟ್ಟು ಮೇಯ್ಸಲ್ಲ.
ಹಾಂ ಹಾಂ. ಹಾಂ ಹಾಂ. ಈ ಅಟ್ಟ ಪದ್ಧತಿ ಮಾಡೋ ಉದ್ದೇಶ?
ಆಟ ಬರ್ತೀವಿ ಅಂದರೆ ನಾವು ಪಿಕ್ಕೆ ಗುಡ್ಸೋಂಗಿಲ್ಲ, ಎಲ್ಲ ಪಿಕ್ಕೆ ಕೆಳಗಡೆ ಬಿದ್ದೋಗುತ್ತೆ.
ಹಾಂ ಹಾಂ ಹಾಂ.
ತಿಂಗಳು ಒಂದ್ಸಲಿ ಮಾಸ ಮಾಡ್ಕೊತೀವಿ.
ಹ್ಞೂ ಹ್ಞೂ.
ಕ್ಲೀನಿಂಗ್ ಕಮ್ಮಿ ಮಾಡ್ಕೋಬೇಕು, ಕೆಲಸ ಕಮ್ಮಿ ಆಟ ಪದ್ಧತಿ.
ಅದೇ ಅದೇ, ನಾವು ಮುಂಚೆ ಎಲ್ಲ ಬರೀ ಕೆಳಗಡೆ ಬಿಟ್ಬಿಟ್ಟು ಮೇಯಿಸ್ತಿದ್ರು.
ಬಿಡಿಸು, ಅದ ಆ ಕೆಲಸನೇ ಆಗ್ತಿತ್ತು ದಿನ.
ಹಾಂ
ಈಗ ನಮ್ಮ ತಿಂಗಳ ಗಂಟ ಚಿಂತೆನೇ ಇಲ್ಲ, ಅದು ಅದ್ರ ಪಾಡ್ಗೆ ಅದು ಇರ್ತದೆ, ಮೇವು ಹಾಕ್ತೀವಿ.
ಅದೇ ಅದೇ. ಈಗ ಅದಾದರೆ ತಿರ್ಗಾ ಬೆಳಗ್ಗೆ ಎದ್ಬಿಟ್ಟು ಅದೇ ಕೆಲಸ ಮಾಡೋದು.
ಮರಿ ಗಲೀಜಾಗಲ್ಲ.
ಹ್ಞೂ ಹ್ಞೂ
ಅದೊಂದು 3 ತಿಂಗಳು ತೊಳಿಲ್ಲ ಅಂದ್ರೆ ಮರಿ ವೈಟ್ ಮರಿ ಹಂಗೆ ಇರುತ್ತೆ ಸೈಡ್.
ಹ್ಞೂ.
ಕೆಳಗಡೆ ಬಿಟ್ಟರೆ ಒಂದು ದಿನಕ್ಕೆ ಎಲ್ಲ ಕೊಳೆ ಆಗೋಗುತ್ತೆ.
ನೀವು ತಂದು ಎಷ್ಟು ಎಷ್ಟು ದಿನ ಆಯ್ತು ಇವಾಗ ಮರಿಗಳು?
ನಾವು ತಂದು ಒಂದು 1.5 ತಿಂಗಳಾಗ್ತು.
ಅಲ್ಲಿ ಏನು ರೇಟ್ ಬೀಳ್ತವೆ ಮರಿಗಳು?
ಅಲ್ಲಿ ನಮ್ಗೊಂದೊಂದು 13,000 14,000 ಬೀಳ್ತು.
ಹ್ಞೂ.
ನಾವೊಂದು 30,000 35,000 ಗಂಟ ಮಾರ್ತೀವಿ ಒಂದೊಂದು.
ಇದಕ್ಕೆಲ್ಲ ಫೀಡೆಲ್ಲ ಏನಾಗ್ತದೆ?
ಫೀಡು ಅಂದರೆ ಬೆಳಗ್ಗೆ ಹೊತ್ತು ಮಾರ್ನಿಂಗು ಒಂದು 7 o'clockಗೆ ಹಿಂಡಿ, ಜೋಳ, ಫೀಡು, ಕಡಲೆ ಒಟ್ಟು ಮಿಕ್ಸ್ ಮಾಡಿ ಹಾಕ್ತೀವಿ.
ಹ್ಞೂ ಹ್ಞೂ. ಹಾಂ.
ಸಾಯಂಕಾಲ ಅರ್ಧ kg ಜೋಳ ಹಾಕ್ಬಿಡ್ತೀವಿ ಬರೀ.
ಹ್ಞೂ. ಹಸಿ ಮೇವು ಆ ಥರ ಎಲ್ಲ ಏನಾಗಲ್ಲ?
ಹಸಿ ಮೇವು ಹಾಕಲ್ಲ, ಹುಳ್ಳಿ ಒಟ್ಟು ರಾಗಿ ಹುಲ್ಲು ಹಾಕ್ತೀವಿ. ಒಂದು ಟೈಮ್ ಹುಳ್ಳಿ ಒಟ್ಟು, ಒಂದು ಟೈಮ್ ರಾಗಿ ಹುಲ್ಲು ಹಾಕ್ತೀವಿ. ಹಸಿರು ಮೇವು ಮಾತ್ರ ಹಾಕಲ್ಲ. ಹಸಿರು ಮೊದಲೆಲ್ಲ ಹಸಿರು ಹಾಕಿ ನಮ್ಮ ಮೇವು ಮರಿ ಇಂಪ್ರೂವ್ ಆಗಿಲ್ಲ.
ಓಕೆ.
ಮರಿ ಸ್ವಲ್ಪ ಜಳ್ಳು ಥರ ಬರುತ್ತೆ, ಮರಿ ಬಿಗಿ ಬರಲ್ಲ.
ಹ್ಞೂ ಹ್ಞೂ
ಅದೇ ಸ್ವಲ್ಪ ಬರೀ ಒಣಹುಲ್ಲು ಹುಳ್ಳಿನ ಹಾಕಿದ್ದೀವಿ.
ಹ್ಞೂ.
ಫುಲ್ ಡ್ರೈನೇ ಆಗಿದೆ ಮರಿ ಎಲ್ಲ. ಮರಿ ಚೆನ್ನಾಗಿ ಬರ್ತೈತೆ ಈ ಸಲ.
ಶೆಡ್ಡೆಲ್ಲ ಯಾವ ಥರ?
ಶೆಡ್ಡು ಅಂದರೆ ಫಸ್ಟಿಗೆ ದನಿಗೆ ಮಾಡ್ಕೊಂಡಿದ್ದು.
ಹಾಂ.
ಆಗ ಒಂದು 5 ವರ್ಷ ಹಿಂಚೆ ಮಾಡಿದ್ದು. ಆಗ ಒಂದು 3 ವರ್ಷ ಆಗಿತ್ತು.
ಹ್ಞೂ ಹ್ಞೂ.
ಈಗ ಕುರಿ ಮಾಡಿದ್ದೀವಿ, ದನಿಗೆ ಆ ಕಡೆ ಮಾಡಿದ್ದೀವಿ. ಅದರಿಂದ ನೆಕ್ಸ್ಟ್ ಮಾಡ್ಬೇಕು, ಬೇರೆ ಮಾಡಿಲ್ಲ.
ಉದ್ದ ಎಷ್ಟಿದೆ, ಅಗಲ ಎಷ್ಟು?
ಉದ್ದ 45 ಅಡಿ ಇದೆ, ಅಗಲ 30 ಅಡಿ ಇದೆ.
ಹ್ಞೂ. ಸರ್, ಇದು ಎಡಗದ ಯಾವ ಥರ ಇದೆ? ನಮ್ಮ ಮಾಮೂಲಿ ಬ್ಲ್ಯಾಕ್ ಕುರಿ ಬರುತ್ತಲ್ಲ, ಅದಕ್ಕೂ ಆಮೇಲೆ ಕೆಂಗೂರಿ ಅದಕ್ಕೂ ಇದು ಬೆಟ್ರಾ ಏನು?
ಹಾಂ, ಎಲ್ಗಾ ಬೆಟ್ರು, ಮರಿ ಚೆನ್ನಾಗಿ ಬರುತ್ತೆ, ಶೈನಿಂಗ್ ಇರುತ್ತೆ ಮರಿ, ಲುಕ್ ಮತ್ತು ಮರಿ ಗ್ರೋತ್ ಬೇಗ ಬರುತ್ತೆ.
ಹಾಂ. ಹ್ಞೂ. ಗ್ರೋತ್ ಬೇಗ ಬರುತ್ತಂತ ಈಗ ಸಾಕಣೆ ಮಾಡೋದ್ರಿಂದ ಬೇಗ.
ಕೆಂದಗುರಿಗೂ ಇದಕ್ಕೂ 5-5 ತಿಂಗಳು ಡಿಫ್ರೆಂಟ್ ಬರುತ್ತೆ ಮರಿ. ಆ ಥರ ನಾವು ಮರಿ ಕೊಟ್ಟಂಗೆಲ್ಲ ಬರುತ್ತೆ ಮರಿ ಇದು.
ಹ್ಞೂ.
ಆಮೇಲೆ ನಾರಿ ಸುವರ್ಣ ಎರಡಿವೆ.
ಇದು ವರ್ಷಕ್ಕೆ ನಾರಿಸ್ತವಲ್ಲ, ಇವು ಎಲ್ಲಿಂದ ತೊಗೊಂಬಂದಿದ್ದೀರಾ?
ಇದು ಮಂಡ್ಯ ತಂದಿದ್ದದ್ದು.
ಹಾಂ
ಅದೊಂದು ಟಗರು, ನಾರಿ ಸುವರ್ಣ ಟಗರು ಮಂಡ್ಯ VC form ತಂದಿದ್ದದು.
ಹಾಂ.
ಅಲ್ಲೇ ಮಂಡ್ಯ VC ಫಾರಮಲ್ಲಿ ನಮಗೆ ಕಿವಿಗೆ ವಾಲೆ ಕೊಟ್ಟಿದ್ದಾರೆ.
ಹೌದಾ?
ಹಾಂ, ಕ್ರಾಸಿಂಗ್ ಮಾತ್ರ ಇದು.
ಹ್ಞೂ. ಕ್ರಾಸಿಂಗ್ ಮಾಡ್ಬೇಕಂತ ತೊಗೊಂಬಂದಿದ್ದೀರಾ?
ಈಗಾಗಲೇ ಒಂದೊಂದ್ಸಲಿ ಮರಿ ಹಾಕಿದ್ದಾವೆ, ಒಂದು ಗಂಡು ಒಂದು ಹೆಣ್ಣು ಹಾಕಿದ್ದಾವೆ, ತಿರ್ಗಾ ಫಲ ಆಗೈತವು.
ಹ್ಞೂ. ನೀವು ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಾ?
ಯಾಕೆಂದರೆ ಈ ಥರದ ಹೆಣ್ಗುರಿನಾ, ಹೆಣ್ಗುರಿ ಅಂದರೆ ಫಲ ಆಯ್ತಾ ಅಂತ ಮರಿ ಇರ್ತಾ ಇರ್ತಾವೆ.
ಹ್ಞೂ. ನೀವೇ ಬ್ರೀಡಿಂಗ್ ಮಾಡೋ ಸಂತೆಗೆ ಹಾಂ ಹಾಂ
ನಾವೇ ಮಾಡ್ಕೊತೀವಿ. ಅವ್ರು ಹೆಣ್ಗಳು ಮರಿ ಕತ್ತೀವಿ, ಗಂಡು ಮರಿ ಇಲ್ಲಿ ಹಾಕತ್ತೀವಿ, ದಪ್ಪ ಐತೆ.
ಹ್ಞೂ.
ಇವೆಲ್ಲ ಇಲ್ಲೇ ಹುಟ್ಟಿರೋ ಗಂಡು ಮರಿಗಳಿವೆ
ಈ ಬಕ್ರೀದ್ಗಂತ ತಂದಿದ್ದೀರಾ ಎಲ್ಲ ಗಂಡುಗರಿಗಳು?
ಇವೆಲ್ಲ ಇದು. ಇವು ತಂದು ಬಕ್ರಿ ತಂದಿರು ನಾವು ಇವೆಲ್ಲ.
ಹ್ಞೂ ಹ್ಞೂ.
ಇವು ತಂದು ಆಗಲೇ ಒಂದು ವರ್ಷ ಆಯಿತು ಹೆಣ್ಗುರುಗಳು ಎಲ್ಲ ಪರಿಪರಿ ತಂದು ಅಲ್ಲಿಂದಾನೆ ಬಾಗಲಕೋಟೆಯಿಂದ ತಂದಿದ್ದು, ಸಂತೆ ತಂದಿದ್ದು.
ಇಲ್ಲೇ ಮರಿ ಹಾಕಿದ್ದಾರೆ ತಂದಿದ್ದು. ಹ್ಞೂ ಹ್ಞೂ.
ಎಲ್ಲ ಮರಿ ಹಾಕಿ ತಿರ್ಗಾ ಫಲ ಆಗಿವೆ.
ಇದು ಹಸಿ ಮೇವು ಏನಕ್ಕೆ ಹಾಕಲ್ಲ ಇದಕ್ಕೆ?
ಹಸಿ ಮೇವು ಅಂದರೆ ಮರಿ ಬಿಗಿ ಬರಲ್ಲ, ಜಳ್ಳು ಬರ್ತಾ ಮರಿ, ಹೊಟ್ಟೆ ತುಂಬಲ್ಲ.
ಹ್ಞೂ. ಹಾಂ.
ಇದಾರೆ ಹಸಿರು ಒಣಮೇವರೆ ಚೆನ್ನಾಗಿ ಮೇವು ನೀರು ಚೆನ್ನಾಗಿ ಕುಡಿತವೆ.
ಹ್ಞೂ.
ಅದರಿಂದ
ಈ ಕುರ್ಬಾನಿಗೆ ಅವರು ಯಾವ ಥರ ಆಯ್ಕೆ ಮಾಡ್ತಾರೆ ಮರಿನ ಅವ್ರು ಬಂದು?
ಅವ್ರಿಗೆ ಈ ಥರ ಮರಿ ಲುಕ್ಕಾಗಿರ್ಬೇಕು ಅವ್ರಿಗೆ.
ಮರಿ ಹಿಂಗೆ ಗಲಾಟೆ ಮಾಡ್ಬೇಕು ಅವ್ರಿಗೆ, ಚೆನ್ನಾಗಿರ್ಬೇಕು.
ಹ್ಞೂ ಹ್ಞೂ.
ಕಣ್ಣು ಕಿವಿ ಎಲ್ಲ ಚೆನ್ನಾಗಿರ್ಬೇಕು ಅವ್ರಿಗೆ, ಐಬಿ ಫಿಟ್ಟಾಗಿರ್ಬೇಕು.
ಅದೇ ಕೊಂಬು ಅವೆಲ್ಲ ನೋಡ್ತಾರಂತೆ.
ಕೊಂಬಿ ಮುರಿದೋಗಿಲ್ಲ ಕೊಂಬು ಅವ್ರಿಗೆ. ಕೊಂಬು ಒಂಚೂರು ರೇಟ್ ಆಗಿದ್ರು ಅವರು ಐಸ್ ಕಟ್ಬಿಡ್ತಾರೆ.
ಇದು ಕಸಿ ಮಾಡಲ್ಲ ಇದಕ್ಕೆ?
ಕಸಿ ಮಾಡಬಾರ್ದು
ಇವಾಗ ಸುಮಾರು ಕಡೆ ಹೇಳ್ತಾರೆ ಕಸಿ ಮಾಡಿದ್ರೆ ತುಂಬ ಗ್ರೋತ್ ಬರುತ್ತೆ ಅಂತ ಹೇಳ್ತಾರೆ.
ಅಂದರೆ ಅವ್ರಿಗೆ ಕಸಿ ಮಾಡಿರ್ಕಿಲ್ಲ ಮುಸ್ಲಿಮ್ಸ್ಗೆ, ಅವ್ರಿಗೇನು ಐಬಿರುಕ್ಕಿಲ್ಲ, ಮುಟ್ಟಿರ್ಬಾರ್ದು, ಕಿವಿನೂ ಕಟ್ ಮಾಡಿರಬಾರ್ದು, ಏನು ಮಾಡಿರಬಾರ್ದು.
ಏನು ಮುಟ್ಟಿರಬಾರ್ದು ಅಂತಾರ. ಹಾಂ, ಓಕೆ.
ಆ ಥರ ಅವ್ರದ್ದು ಕಾಲು ಚೆನ್ನಾಗಿರ್ಬೇಕು ಅವ್ರಿಗೆ, ಕಾಲು ಸೊತ್ತಿರೋಕ್ಕಿಲ್ಲ, ಕಣ್ಣು ಚೆನ್ನಾಗಿರ್ಬೇಕು ಅವ್ರಿಗೆ.
ಹ್ಞೂ ಹ್ಞೂ.
ಆ ಥರ ಅವರು ದಾನ ಮಾಡೋದಲ್ವ, ಅವರು ಸ್ವಲ್ಪ ಚೆನ್ನಾಗಿ ನೋಡ್ತಾರೆ ಅವರು.
ಹೌದೌದು. ಹ್ಞೂ ಹ್ಞೂ
ಅಂಥ ಮರಿ ಏಟಾದ್ರೂ ನಾವು ಲೋಕಲ್ ನಾವೇ ಕಟ್ ಮಾಡ್ಕೊಬಿಡ್ತೀವಿ ಅಂತ ಅವ್ರೇನು ಬೇಡ ಅಂತ ಬಿಟ್ಬಿಟ್ರೆ ಆ ಥರ ಯಾವುದು ಬಿಟ್ಟಿಲ್ಲ.
ಹ್ಞೂ
ಈ ವರ್ಷ ಗಂಟನೂ ಚೆನ್ನಾಗಿ ಹೊಡೈತೆ ಮರಿ.
ಹ್ಞೂ. ಈ ಕುರಿ ಸಾಕಣೆ, ಹಸು ಸಾಕಣೆ ಇದೆಲ್ಲ ನಿಮ್ಗೆ ಏನು ಅನಿಸ್ತು? ಮಾಡಿ ಇದೆಲ್ಲ ಬೆಟ್ರಾ ಏನು ಕಷ್ಟನಾ?
ನಮ್ಮ ಚಿಕ್ಕದ್ರಿಂದ ಇಷ್ಟ ನನಗೆ, ನಾನು ಇಷ್ಟಪಟ್ಟೆ ಮಾಡಿ ITI ಮಾಡಿದ್ದೀನಿ ನಾನು.
ಹಾಂ, ನೀವೇನು ಓದಿದ್ದೀರಾ? ITI ಮಾಡಿಬಿಟ್ಟು ಇದು ಮಾಡ್ತಾಯಿದ್ದೀರಾ?
ITI ಮಾಡಿ ಒಂದು 5 ತಿಂಗಳು ಬೊಮ್ಮೂರು KMF ಹೋಗಿದ್ದೆ, ಅದು ಸೆಟ್ಟಾಗಿಲ್ಲ ನನಗೆ.
ಹಾಂ. ಹ್ಞೂ
ಇಲ್ಲಿ ಫಸ್ಟು 10 ಹಸು ಇದ್ದು ಆವಾಗ ಅಲ್ಲಿ ಹೋಗ್ತಿದ್ದೆ, ಸೆಟ್ಟಾಗಿಲ್ಲ ನನಗೆ. ಆಮೇಲೆ ಬಿಟ್ಬಿಟ್ಟು ಇಲ್ಲಿ ಬಂದು ತಿರ್ಗಾ ಆಮೇಲೆ ಫಾರ್ಮ್ ಕಟ್ಕೊಂಡು ಒಂದು 20 ಹಸು ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅದೊಂದು 3 ವರ್ಷ ಮಾಡಿದ ಆಮೇಲೆ ಕುರಿ ಮಾಡಿಕೊಂಡು ಜಾಸ್ತಿ, ಹಸು ಕಮ್ಮಿ ಮಾಡ್ಕೊ, ಹಸು ಒಂದು 8 ಇದೆ ಈಗ, ಕುರಿ ಜಾಸ್ತಿ ಮಾಡ್ಕೊಬಿಟ್ಟು
ಹ್ಞೂ. ಏನಂದರೆ ಹಸು ಅಂದರೆ ಎಲ್ಲಾದರೂ ಎಲ್ಲೂ ಹೋಗೋಕ್ಕಾಗಲ್ಲ, ಮುಂದೆ ಇರಬೇಕು, ಆ ಥರ ಇರುತ್ತೆ ಬೆಳಗ್ಗೆ ಸಾಯಂಕಾಲ.
ಹೋಗೋಕ್ಕಾಗಲ್ಲ ಬರೋಕ್ಕಾಗಲ್ಲ ಅಷ್ಟೇ. ಅದರಿಂದ
ಇದು ಕುರಿದು ಅದೇ ಬೆಟ್ರು.
ನಾವು ಇದು ಮಾಡ್ಕೊಂಡಿದ್ದೀವಿ.
ಇವಾಗ ಟೋಟಲ್ ಎಷ್ಟಿದಾವೆ? 40 ಇದಾವ?
ಟೋಟಲ್ ಒಂದು 40 ಮೇಲೆ
ಬೆಟ್ರು ಟಗರು ತಂದು ಸಾಕಣೆ ಮಾಡಿದ್ರೆ ಬೆಟ್ರಾ ಇಲ್ಲ ಇದು ಮರಿ?
ಟಗರು ಅಂದರೆ ಈಗ ಒಂದು 6 ತಿಂಗಳಿಗೆ ನಿಮಗೆ ಪ್ರಾಫಿಟ್ ಬೇಕು ಅಂತ ಟಗರು ಬೇಕು, ಕಾಯ್ತೀನಿ ಅಂದರೆ ಕುರಿ ಬೆಸ್ಟು.
ಹ್ಞೂ. ಹಾಂ
ಕುರಿ ಒಂದು ವರ್ಷ ಆದರೂ ಬೇಕು ನಮಗೆ ಪ್ರಾಫಿಟ್ ಬರಬೇಕು ಅಂದರೆ.
ಹಾಂ, ಬರ್ಬೇಕಾಗತ್ತೆ.
ಮರಿ ಹಾಕಿ ತಿರ್ಗಾ ಗ್ರೋತ್ ಆಗಿ ಇನ್ನೊಂದ್ಸಲಿ ಮರಿ ಹಾಕು ನಮ್ಗೆ ಲಾಭ ಸಿಗುತ್ತೆ ಅದು.
ಹ್ಞೂ ಹ್ಞೂ.
ಬಟ್ ಟಗರು ಹಂಗಲ್ಲ, ಈಗ ತಂದು ಒಂದು 6 ತಿಂಗಳಿಗೆಲ್ಲ ನಾವು ಕಾದ್ರೆ ಒಂದು ಪ್ರಾಫಿಟ್ ಬಂದ್ಬಿಟ್ಟು ನಮ್ಗೆ ಅಷ್ಟು ಒಂದು ಡಬಲ್ ಆಗುತ್ತೆ ಅಮೌಂಟು. ಅದರಿಂದ
ಇದು ಮೇವೆಲ್ಲ ನೀವು ಎಲ್ಲಿ ಇಲ್ಲೇ ಬೆಳ್ಕೊಳ್ತೀರಾ, ಇಲ್ಲಿ ತರ್ತೀರಾ ಹೊರಗಡೆಯಿಂದ?
ಇಲ್ಲ ಹುಳ್ಳಿ ಒಟ್ಟು ನಾವೇ ಬೆಳ್ಕೊತೀವಿ, ಒಣಹುಲ್ಲು ತರ್ತೀವಿ, ರಾಗಿ ಹುಲ್ಲು ಮಾಗಡಿ ಹತ್ರ ಸಿಗುತ್ತೆ ನಮಗೆ, ಅಲ್ಲಿಂದ ತಗೊಬರ್ತೀವಿ.
ಹಾಂ. ಹ್ಞೂ ಹ್ಞೂ ಹ್ಞೂ. ಈ ಶೇಂಗಾ ಆ ಥರ ಎಲ್ಲ ಏನೂ ಹಾಕಲ್ಲ? ಶೇಂಗಾ ಬಳ್ಳಿ ಎಲ್ಲ ಸಿಗಲ್ಲ.
ಶೇಂಗಾ ನಮ್ಗೆ ಸಿಗಲ್ಲ ಇಲ್ಲಿ, ಇಲ್ಲ
ಹ್ಞೂ, ತೊಗರಿ ಹೊಟ್ಟು ಆ ಬಾಗಲ ಸೈಡ, ಬಾಗಲಕೋಟೆ ಸೈಡೆಲ್ಲ ಅದೇ ಹಾಕೋದು.
ಅವೆಲ್ಲೇನು ಹಾಕಲ್ಲ ನಾವು, ಅಲ್ಲಿ ಹಾಕ್ತಾರೆ, ನಮಗೆ ಇಲ್ಲಿ ಸ್ವಲ್ಪ ಸಿಗಲ್ಲ ಈ ಕಡೆ. ಅದರಿಂದ ಹುಳ್ಳಿ ಒಟ್ಟು ಹಾಕತ್ತೀವಿ, ರಾಗಿ ಹುಲ್ಲು ಹಾಕ್ತೀವಿ.
ಹ್ಞೂ. ಅಲ್ಲಿಂದ ತೊಗೊಂಬರ್ತೀರಲ್ಲ, ನಿಮಗೆ ಇವು ಅಡ್ಜಸ್ಟ್ ಆಗ್ತಾವ?
ಒಂದು ವಾರ ಇದು ಮಾಡ್ತಾ ಸ್ವಲ್ಪ ಸ್ವಲ್ಪ ಜ್ವರ ಬರೋದು ಇದು ಬರೋದು ಮಾಡ್ಕೊತವೆ.
ಹಾಂ.
ನಾವು ಜ್ವರ ಇಂಜೆಕ್ಷನ್ ಹಾಕೊಡ್ತೀವಿ, ನಾವು ಮೆಡಿಸನ್ ಮಾಡ್ಕೊಡ್ತೀವಿ.
ಹ್ಞೂ
ತಂದೆ ಒಂದು ವಾರಕ್ಕೆಲ್ಲ ನಾವು ಡಿವಾರ್ಮಿಂಗ್ ಮಾಡ್ತೀವಿ. ತಿರ್ಗ ಆಮೇಲೆ ಒಂದು ವಾರ ಬಿಟ್ಕೊಂಡು ಲಿವರ್ ಟಾನಿಕ್ ಹಾಕೋತೀವಿ, ಒಂದು ವಾರ ಕಂಟಿನ್ಯೂಸ್ ಹಾಕ್ತೀವಿ, ಸೆಟ್ ಆಗುತ್ತೆ ಆಮೇಲೆ ನಮ್ಗೆ.
ಹ್ಞೂ.
ಆಮೇಲೆ ತಂದು ಒಂದು ವಾರ ಗಂಟು ಜೋಳ ಫೀಡ್ ಏನು ಕೊಡಲ್ಲ, ಆ ವಾರಕ್ಕೆ ಕಮ್ಮಿ ಅಂದ್ಬಿಟ್ಟು.
ಸರ್, ಇದು ಎಳಗದಲ್ಲಿ ಕಲರು ಇದೇ ಬರುತ್ತಾ, ವೈಟೇನಾ?
ಇಲ್ಲ ಬ್ಲ್ಯಾಕು ಬರುತ್ತೆ, ಅಂದರೆ ನಮ್ಮ ಮುಸ್ಲಿಮ್ಸ್ಗೆ ಬ್ಲ್ಯಾಕ್ ಇಷ್ಟ ಆಗಲ್ಲ ಅಷ್ಟು, ವೈಟ್ ಮರಿ ಬೇಕು ಅವ್ರಿಗೆ.
ಹಾಂ. ಹ್ಞೂ
ನಾವೊಂದು ಬ್ಲ್ಯಾಕ್ ಇದೆ, ಒಂದು ತುಂಬ ಮುಸ್ಲಿಮ್ಸ್ ಮಡಗಿದ್ದೀವಿ, ಒಂದು ಬ್ಲ್ಯಾಕ್ ಇದೆ ಆ ಕಡೆ ಇದೆ ಒಂದು.
ಹ್ಞೂ.
ಮತ್ತು ಇದಕ್ಕೆ ನೀರೆಲ್ಲ ಯಾವ ಥರ ಕೊಡ್ತೀರಾ?
ನೀರು ಅಂದರೆ ಒಂದು 3 ಟೈಮ್ ತೋರಿಸ್ತೀವಿ ನಾವು ಬೋಸಿವಿ.
ಹಾಂ.
ಜೋಳ ಇದು ಹಿಂಡಿ ಉಣ್ಣೆ ಹಾಕ್ಬಿಟ್ಟು ಹಿಂಡಿ ನೀರು ತೋರಿಸ್ತೀವಿ.
ಹ್ಞೂ ಇದೆಲ್ಲ ನೀವೇ ಬೆಳ್ಕೊಂತೀರ ಇದು?
ಇದನ್ನು ನಾವು ಮಾಡ್ಕೊಂಡು ಬೆಳ್ಕೊಳ್ಳೋದು ನಾವು ಇದು ಹುಳ್ಳಿ ಒತ್ತೀವಿ.
ಹಾಂ ಹಾಂ.
ಇದನ್ನು ಚಾಪ್ ಮಾಡಿ ಮಡಿಕೋತೀವಿ, ಮಿಷಿನ್ ಚಾಪ್ ಮಾಡಿ ಮಡಿಕೋತೀವಿ.
ಇದರಿಂದ ಮರಿ ಗ್ರೋತ್ ಬರುತ್ತಂತಲ್ಲ,
ಮರಿ ಚೆನ್ನಾಗಿ ಬರುತ್ತೆ ಇದರಿಂದ. ರಾಗಿ ಹುಲ್ಲು ಶೇಂಗಿಗಿಂತ ಹುಳ್ಳಿ ಒಟ್ಟು ಬೆಸ್ಟ್ ಇದು.
ಇದು ತಿಂದ್ಬಿಟ್ಟು ನೀರು ಕುಡಿದ್ಬಿಟ್ರೆ ಒಳಗಿರುತ್ತೆ.
ನಾವು ಹುಳ್ಳಿ ತೆಗೆಯಲ್ಲ, ಹುಳ್ಳಿ ಒಳಗೆ ಇರುತ್ತೆ, ಒಳಗೆ ಇರುತ್ತೆ.
ಹಾಂ ಹಾಂ.
ಆ ಥರ ಮಿಷಿನ್ ಚಾಪ್ ಮಾಡ್ಬಿಟ್ಟು ಮಡಿಕೊಬಿಡ್ತೀವಿ ನಾವು. ಇದು ಮಾರ್ನಿಂಗ್ ಸ್ಪೀಡ್ ಇದು ಕುರುಗಳಿಗೆ. ಹಿಂಡಿ, ಜೋಳ, ಕಡಲೆ ಹೊಟ್ಟು, ಆಮೇಲೆ ಮಿನರಲ್ ಮಿಕ್ಸು.
ಮಾರ್ನಿಂಗ್ ಎಲ್ಲರೂ ಇವಾಗ ಸಂಜೆ ಕೊಡ್ತಾರೆ, ನೀವು ಮಾರ್ನಿಂಗ್ ಕೊಡೋದು.
ನಾವು 2 ಟೈಮ್ ಕೊಡ್ತೀವಿ. ಮಾರ್ನಿಂಗ್ ಇದು ಕೊಡ್ತೀವಿ, ಸಾಯಂಕಾಲ ಜೋಳ ಕೊಡ್ತೀವಿ.
ಹಾಂ.
ಸಾಯಂಕಾಲ ಜೋಳ ಕೊಡ್ತೀವಿ, ಅರ್ಧ ಕೆ ಜೋಳ ಕೊಡ್ತೀವಿ ಒಂದೊಂದು ಒಂದೊಂದು.
ಹ್ಞೂ. ಎಲ್ಲಿಂದ ತೊಗೊಂಬರ್ತೀರ ಜೋಳ ಮನೆ?
ಜೋಳ ಚಂದ್ರ ಸಿಗುತ್ತೆ, ಕೆಜಿ 26-27 ರೂಪಾಯಿ ಸಿಗುತ್ತೆ ಕೆಜಿ.
ಹಾಂ. ಇದೆಲ್ಲ ಹಾಕಿದ್ರೆ ಸ್ವಲ್ಪ ಗ್ರೋತ್ ಬರುತ್ತಂತ.
ಮರಿ ಚೆನ್ನಾಗಿ ಬರ್ತವೆ, ಮರಿ ಕೊಪ್ತವೆ ಚೆನ್ನಾಗಿ.
ಹ್ಞೂ.
ಅದೊಂದು ಕರಿ ಮರಿ ಇದೆ, ಅದೊಂದು ತುಂಬ ದೃಷ್ಟಿಗೆ ಅಂತ ಮಡಗಿದೀವಿ ಅದು.
ಹಾಂ ಹಾಂ.
ಹಾಗೆ ಸ್ವಲ್ಪ ಇದಾಗಲಿ ಅಂತ ಸ್ವಲ್ಪ ಅಷ್ಟೇ.
ಬಂದವ್ರು ನೋಡಿದವ್ರಿಗೆ ಒಂಥರ ಇದಾಗುತ್ತೆ.
ಸ್ಟಾರ್ಟಿಂಗ್ ಕಡೆ ಹಾಕಿದ್ದೀವಿ, ಬಂದವ್ರು ಸ್ವಲ್ಪ ಇಟ್ಕೊಳ್ಳಿ ಅಂತ.
ಹ್ಞೂ ಹ್ಞೂ. ಇವಾಗೆಲ್ಲ ಇವಾಗ ಏನು ಕೆಜಿ ಎಷ್ಟು ತೂಕ ಬರ್ತವೆ ಎಲ್ಲ?
ಇವಾಗೆಲ್ಲ ಒಂದು ಕಟಿಂಗ್ ಅಂದರೆ ಒಂದು 20 ಕೆಜಿ ಮೇಲೆ ಬರುತ್ತೆ ಕಟಿಂಗ್ಗೆ.
ಹ್ಞೂ
ದೇವ್ರ ತೂಕ ಒಂದು 30 ಮೇಲಿವೆ ಆ ಥರ.
ಹ್ಞೂ. ಇವು ಬಕ್ರೀದ್ಗೇನೆ ನೀವು ಸೇಲ್ ಮಾಡೋದು?
ನಾವು ಬಕ್ರೀದನ್ ಸೇಲ್ ಮಾಡೋದು.
ಹಾಂ ಹಾಂ.
ಇಲ್ಲ ಇಲ್ಲಿ ಕಮ್ಮಿ ಕೊಡೋ ಆಗಲ್ಲ. ಮರಿ ರೇಟಿಗೆ ನಾವು 15,000 ರೂಪಾಯಿ ಕೊಟ್ಟು ತಂದಿರ್ತೀವಿ, ಇಲ್ಲಿ ತೂಗದಷ್ಟು ಆಗಲ್ಲ ಅವು.
ಹ್ಞೂ
ಬಕ್ರೀದ್ ಕೊಟ್ಟರೆ ನಮಗೆ ಲಾಭ ಸಿಗೋದು ನಮಗೆ.
ಹ್ಞೂ. ಇವು ಎಳಗ ನೀವು ಯಾವಾಗಿಂದ ತೊಗೊಂಬಂದ್ರಿ ನೀವು?
ಫಸ್ಟ್ ಬ್ಯಾಚ್ನ ಎಲ್ಲಿಗೆ ಮಾಡ್ತಾ ಇರೋದು ನಾವು.
ಫಸ್ಟಿಂದನೇ ಎಳಗನ? ಹಾಂ.
ಯಾಕೆ ಫಸ್ಟ್ ನೋಡಿದ್ರಲ್ಲ ಬೇರೆ ಕಡೆಯಿಂದ, ಅವರು ಚೆನ್ನಾಗಿ ಹೇಳಿದ್ರು ಎಲ್ಲ ಚೆನ್ನಾಗಿ ಬರುತ್ತೆ ನಿಮಗೆ ಸಾಕು ನೋಡಿ ಅಂತ.
ಬೇರೆ ಕಡೆ ನೋಡ್ಕೊಂಬಂದು. ಹಾಂ.
ಫಸ್ಟ್ ಬ್ಯಾಚ್ ಅದೇ ಮಾಡ್ತಾ ಇರೋದು ನಾವು. ಫಸ್ಟ್ ಬ್ಯಾಚ್ ಒಂದು 20 ಇತ್ತು, ಸೆಕೆಂಡ್ ಬ್ಯಾಚ್ 20 ಇತ್ತು, ಮೂರನೇ ಬ್ಯಾಚ್ 40 ಮರಿ ಮಾಡಿದ್ದು.
ಹ್ಞೂ.
ಈ ಲಾಸ್ಟ್ ಬ್ಯಾಚ್ 20 ಮಾಡಿ ಈ ಸಲ 20 ಆಗೈತೆ.
ಟಗರು ಸಾಗಣೆ ಲಾಭ ಇದೆಯಾ ಸರ್?
ಹಸುಗಿಂತ ಬೆಸ್ಟು ಟಗರುನೇ ಬೆಸ್ಟು ಹಸುಗಿಂತ ಹೇಳ್ಕೋಬೇಕು ಅಂದರೆ.
ಹ್ಞೂ.
ಹಸು ಅಂದರೆ ಹಸು ನಮಗೆ 3 ತಿಂಗಳು ಮಾತ್ರ ಆದಾಯ.
ಹಾಂ.
ಹಸು ತಿರ್ಗಾ ಮಾರಬೇಕು, ನಾವು ಫಲ ಮಾಡೇ ಮಾರಬೇಕು. ಟಗರು ಹಂಗಲ್ಲ, ATM ಇದ್ದಂಗೆ ನಮಗೆ ಯಾವಾಗ ಬೇಕಾದ್ರೂ ಮಾರ್ಬೋದು, ಅಮೌಂಟ್ ಬರುತ್ತೆ ನಮಗೆ.
ಹ್ಞೂ ಹ್ಞೂ. ಹಾಂ.
ಆ ಥರ ಇವತ್ತು ಅಮೌಂಟ್ ಇಲ್ಲ ಅಂದರೆ ಇವತ್ತು ಕರ್ಕೊಂಬಂದು ಯಾರೋ ಮಾರಾಕ್ಬಿಟ್ರೆ ದುಡ್ಡಾಗುತ್ತೆ. ಹಸು ಹಂಗಲ್ಲ, ಒಂದು ವಾರ ಆಗಟ್ಟೆ ಕಾಯಬೇಕು ಹಸು ಮಾರಬೇಕು ಅಂದರೆ. ಆ ಥರ ಹಾಲು ಕರಿಬೇಕು ಅವು.
ಕಾಯಬೇಕು, ತಿರ್ಗಾ ಬೆಳಿಗ್ಗೆ ಸಾಯಂಕಾಲ ಹಾಲು ಕರಿಬೇಕು, ತಿರ್ಗಾ ತಗೊಂಡೋಗಿ ಹಾಕ್ಬೇಕು.
ಆಮೇಲೆ ಅವಕ್ಕೆ ಬಾವುಗಳು ಜಾಸ್ತಿ, ರೋಗ ಜಾಸ್ತಿ.
ಹ್ಞೂ
ಈಗ ಎಲಗಟ್ಟಾಗುತ್ತೆ ರೋಗ ಜಾಸ್ತಿ, ರೋಗ ಇಲ್ಲ ಇವಕ್ಕೆ.
ಹ್ಞೂ ಹ್ಞೂ.
ಕೆಂದುಗಳು ರೋಗ ಬರುತ್ತೆ, ಇವಕ್ಕೆ ರೋಗ ಇಲ್ಲ.
ರೋಗ ಬರಲ್ಲ. ಇದು ವ್ಯಾಕ್ಸಿನ್ ಏನಾದರೂ ಹಾಕ್ತೀರಾ ನೀವು ಈ ಥರ?
ರೋಗ ಬಂದರೂ ತಡ್ಕತ್ತಾವ ಇವು. ಆ ಥರ ವ್ಯಾಕ್ಸಿನ್ PPR EP ಹಾಕ್ತೀವಿ, PT ಎಲ್ಲ ಹಾಕ್ತೀವಿ.
ಹ್ಞೂ. ಅದೆಲ್ಲ ಹಾಕೊಂಡು ಮಾಡ್ಕೊಂಡ್ರೆ ಸಾಗಣೆ ಬೆಟ್ರು.
ಅದು ತಂದು ಒಂದು ತಿಂಗಳ ಒಳಗೆಲ್ಲ ಇದು ಮಾಡ್ಕೊಡ್ತೀವಿ, ವ್ಯಾಕ್ಸಿನ್ ಮಾಡ್ಕೊಡ್ತೀವಿ ನಾವು.
ಹ್ಞೂ ಹ್ಞೂ.
ಯಾಕೆ ಮಧ್ಯ ಮಧ್ಯೆ ಮಾಡಿದ್ರೆ ಮರಿ ಒಂದೊಂದು ವೀಕು ಜ್ವರ ಬಂದಾಗ ಕುಗ್ತಾವೆ ಮರಿಗಳು.
ವೀಕ್ ಆಗ್ತದೆ.
ಸ್ಟಾರ್ಟಿಂಗ್ ರೆಡಿ ಮಾಡಿ ಮಡಿಕೊಬಿಟ್ರೆ ಮರಿ ಚೆನ್ನಾಗಿ ಬರ್ತಾ ಇರ್ತಾವೆ ನಮಗೆ.
ಇದು ಕೂದಲು ಕಟ್ ಮಾಡಲ್ಲ ನೀವು?
ಕೂದಲು ಕಟ್ ಮಾಡಿ ಬಂದಿರೋದು ಅಲ್ಲಿ ಬಂದಿಟ್ಟಕ್ಕೆ ಒಂದು ವಾರಕ್ಕೆಲ್ಲ ಕೂದಲು ಕಟ್ ಮಾಡ್ಕೊಡ್ತೀವಿ ನಾವು.
ಅಲ್ಲಿಂದಲೇ ಹ್ಞೂ ಹ್ಞೂ.
ಆಮೇಲೆ ಬೆಳೀತೀವಿ ನಮಗೆ. ಇನ್ನು ಬಕ್ರೀದ್ವರೆಗೂ ಮಾಡ್ಸಲ್ಲ ಇನ್ನು. ಏನು ಕೂದಲು ಕಟ್ ಮಾಡ್ಸಿ ಮರಿ ಚೆನ್ನಾಗಿ ಕಾಣಲ್ಲ, ಒಂಥರ ಇಷ್ಟೊಂದು ಕಾಣುತ್ತೆ. ಈಗ ನಾವು ಸೇಲ್ ಮಾಡೋದು ಇದೆಲ್ಲ ಒಂಥರ ಸಿಮ್ಮಕ್ಕೆ ಬರುತ್ತಲ್ಲ ಕೂದಲು, ಆ ಥರ ಬರುತ್ತೆ ಸೇಮ್.
ಇನ್ನು ಇನ್ನೊಂದು 4 ತಿಂಗಳು ಮೇಯಿಸ್ತೀರಲ್ಲ?
ಇನ್ನು 3 ತಿಂಗಳಾಯ್ತು ಇನ್ನು.
ಹಾಂ ಹಾಂ. ಗೊಬ್ಬರ ಎಲ್ಲ ಏನು ಮಾಡ್ತೀರಾ ಸರ್?
ಗೊಬ್ಬರ ಒಂದು ತೋಟಕ್ಕೆ ಹಾಕ್ತೀವಿ ನಾವು.
ಹಾಂ.
ಥರ ತೆಂಗಿನ ತೋಟ ಐತೆ, ತೋಟಕ್ಕೆ ಹಾಕ್ಬಿಡ್ತೀವಿ.
ಹ್ಞೂ ಹ್ಞೂ. ತಿಂಗ್ಳಿಗೊಂದ್ಸಲ ತೆಗಿತೀರಾ?
ಒಂದು ತಿಂಗಳು ತೆಗಿತೀವಿ.
ಇದರಿಂದ ಏನು ಬ್ಯಾಕ್ಟೀರಿಯಾಸ್ ಅವೆಲ್ಲ ಏನು ಬರಲ್ಲ ಈ ಥರ ಬಿಟ್ಟರೆ?
ಏನೇನಿಲ್ಲ, ಏನು ಬರಲ್ಲ. ಮಧ್ಯ ಮಧ್ಯೆ ಸ್ವಲ್ಪ ಕೋಳಿ ಬಿಡ್ತೀವಿ, ಸ್ವಲ್ಪ ಇದು ಕ್ಯಾಚಿಂಗ್ ಮಾಡ್ತಾವೆಲ್ಲ, ಅದರಿಂದ ಆರಸೆ ಬರುತ್ತೆ ಸ್ವಲ್ಪ.
ಹಾಂ ಹಾಂ. ಹ್ಞೂ ಹ್ಞೂ
ಬರೀ ಅದನ್ನೇ ಬಿಟ್ಬಿಟ್ರೆ ಉಚ್ಚೆಗೆಲ್ಲ ಸ್ವಲ್ಪ ಅದು ಒಂಥರ ಗಟ್ಟಿಯಾಗ್ಬಿಡ್ತದೆ. ಅದೇ ಸ್ವಲ್ಪ ಮಧ್ಯ ಮಧ್ಯೆ ಕೋಳಿ ಬಿಡ್ತೀವಿ, ಅದನ್ನು ಕೋಳಿ ಅದಕ್ಕೆ ಎರೆದಾಗ ಸ್ವಲ್ಪ ಒಣ ಆರಸೆ ಬರುತ್ತದು.
ಹ್ಞೂ.
ಇವೆಲ್ಲ ಹೆಣ್ಮರುಗಳು ಎಲ್ಲ ಹುಟ್ಟಿದ್ವೆಲ್ಲ ಇವು
ಅದೇ ಬೇರೆ ಕಡೆ ಎಲ್ಲಾದರೂ ಹೋಗಿ ಕೆಲಸ ಮಾಡೋ ಬದಲು ಇದು ಬೆಟ್ರ್ ಅಂತೀರಾ?
ಬೆಟ್ರು. ಸುಮ್ಮನೆ ಅಲ್ಲೋಗಿ ನಾವು ಸಲಾ ಮಲ ಹೊಡ್ಕೊಂಡು ನಾವು ಅವ್ರನ್ನ ಸಾರ್ ಪಾರ್ ಅಂದ್ಕೊಂಡಿರೋದ್ಕಂಟ ಇಲ್ಲಿ ನಾವೇ ಯಜಮಾನ್, ನಾವೇ ಓನರ್ ಇಲ್ಲಿ ಆ ಥರ.
ಹೌದು. ಹ್ಞೂ ಹ್ಞೂ. ಮೇವೆಲ್ಲ
ಇಲ್ಲಿ ನಾವು ಬೇಕು ಅಂದ್ರೆ ಕೆಲಸ ಮಾಡಿಲ್ಲ, ಸುಮ್ಮನೆ ಇರುವುದಲ್ಲ ನಾವು ಆ ಥರ.
ಮೇವೆಲ್ಲ ಎಷ್ಟು ಎಕರೆ ಬೆಳ್ಕೊಂಡ್ರಿ?
ಮೇವು ಒಂದು ಹಸ್ಕೊಳಕ್ಕೆ ನೇಪಿಯರ್ ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ.
ಹೆಣ್ಗುರಿ ನೇಪಿಯರ್ ಹಾಕ್ತೀವಿ, ಟಗರ್ಗೆ ಹಾಕಲ್ಲ ನೇಪಿಯರು.
ಹಾಂ.
ಒಂದು 2 ಎಕರೆ ನೇಪಿಯರ್ ಐತೆ.
ಇವು ಸರ್, ಈ ಎಳಗನ ಹಿಂಗೆ ಮೇಯಿಸ್ಬೇಕಾ ಇಲ್ಲ ಬಿಟ್ಟು ಈ ಥರ ಮೇಯಿಸ್ಬೋದಾ?
ಬೇರೆ ಜೋಳ ಬೆಳ್ಕೊಂಡಿದ್ದೀವಿ ಬೇರೆ. ಬಿಟ್ಟು ಬೇರೆ ಕಡೆ ಮೇಯಿಸಿದ್ದಾರೆ, ನಾವೇನು ಬಿಟ್ಟು ಮೇಯಿಸಿಲ್ಲ. ಗುದ್ದಾಡ್ಬೋದ ಸ್ವಲ್ಪ ಬಿಟ್ಟು ಮೇಯಿಸೋದು.
ಅದೇ ಕೊಂಬು ಇವೆಲ್ಲ ಮುರ್ಕೊಂತಾವಂತ ನೀವು ಈ ಥರ ಮಾಡ್ತೀರ.
ಅದರಿಂದ ಬಿಟ್ಟು ಮೇಯಿಸ್ತೀವಿ.
ಹ್ಞೂ.
ಮರಿ ಈ ಲೆವೆಲ್ ಗಂಟು ಬಿಡ್ಬೋದು, ಅವೆಲ್ಲ ದೊಡ್ಡ ಮರಿಗಳು ಬಿಡೋಕ್ಕಾಗಲ್ಲ ಅವು.
ಅದೇ ಅದೇ ಇದು ಕಸಿ ಮಾಡಿಲ್ಲಲ್ಲ, ಹಂಗಾಗಿ ಅವು ಕುಸ್ತಿ ಬೀಳೋದು ಈ ಥರನ ಮಾಡ್ತವೆ.
ಅದೇ ಈ ಕೊಂಬು ಮುರ್ಕೊಬಿಟ್ರೆ ಮರಿ ವ್ಯಾಲ್ಯೂನೇ ಹೋಯ್ತದು.
ಅದೇ.
ಅವರು ತಗೊಳ್ಳೇ ಇಲ್ಲ ಸಾಬ್ರು, ನಮ್ಮ ಮುಸ್ಲಿಮ್ಸ್ ತಗೊಳ್ಳೇ ಇಲ್ಲ ಅವರು.
ಹ್ಞೂ ಹ್ಞೂ.
ಕಟಿಂಗ್ ಮಾಡ್ಬೇಕಷ್ಟೇ ನಾವು ಅದನ್ನು.
ಅದೇ ಅದೇ. ಇವಾಗ ಏನು ಹೊರಗಡೆ ತೊಳಿಬೇಕಂದ್ರೆ ಎಲ್ಲ ಹೊರಗಡೆ ಬಿಡ್ತೀರಾ?
ಇಲ್ಲ ಇಲ್ಲೇ ಪಿಕ್ಕೆ ಗೋರ ಹಾಕ್ಬಿಟ್ಟು ಇಲ್ಲೇ ಮೇಲ್ಗಡೆ ತೊಳಿತೀವಿ.
ಹಾಂ.
ಇಲ್ಲ ಮೇರ್ ಕಂಪ್ ಇದು ಪ್ರೆಷರ್ ಮಿಷಿನ್ ಇದೆ ನಮ್ಮದು, ತೊಳಿತೀವಿ ನಾವು.
ಹ್ಞೂ ಹ್ಞೂ. ಅದೇ ಏನು ಹಾಕಿದ್ದೀರಲ್ಲ ಇದು
ಅದು ಫೀಡು ಹಾಕಿದ್ದು.
ಹ್ಞೂ. ಇವಾಗ ಯುವಕರಿಗೆ ಏನು ಹೇಳ್ತೀರಾ ಇದೆಲ್ಲ ಟಗರು ಸಾಕಣೆ ಅಲ್ಲಿ ಇಲ್ಲಿ ಲಾಸು ಅದು ಇದು ಅಂತ ಹೇಳ್ತಾರೆ.
ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗೋದ್ ಬದಲು ನಾವು ಅಲ್ಲಿ ಇದು ಮಾಡ್ಬೋದು, ಇಲ್ಲಿ ಒಂದು ಸ್ವಲ್ಪ ಬಂಡವಾಳ ಹಾಕೊಂಡು ಮಾಡ್ಬೋದು. ಸ್ಟಾರ್ಟಿಂಗ್ ಒಂದು 10 ಮರಿ ಶುರು ಮಾಡೋ ಅವ್ರು ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಲಾಭ ಇದೆ ಇಲ್ಲ ಅನ್ನೋದು.
ಹ್ಞೂ ಹ್ಞೂ. ಸ್ಟಾರ್ಟಿಂಗ್ ತರೋರಿಗೆ ಎಷ್ಟು ತಂದರೆ ಬೆಟ್ರು?
ಸುಮ್ಮನೆ ಅಲ್ಲೆಲ್ಲ ಹೋಗಿ ಸ್ಟಾರ್ಟಿಂಗ್ 10 ಮರಿ ಸಾಕ್ಬೇಕು ಸರ್.
ಹಾಂ, ಒಂದೇ ಸಲ ತಂದುಬಿಡ್ತೀನಿ 50 ಮರಿ ತಂದು ಮೇಯಿಸ್ತಾರೆ.
ಹಿಂಗೆ ಮಾಡೋಕ್ಕೋದ್ರೆ ಅದೇ ಮರಿ ಹೋಗ್ತವೆ, ಅವ್ರು ಹೋಗ್ಬಿಡ್ತಾರೆ ಅಷ್ಟೇ.
ಹ್ಞೂ
ಸುಮ್ಮನೆ ದುಡ್ಡು ಲಾಸ್ ಮಾಡ್ಕೋತಾರೆ.
ಅದೇ.
ಸ್ಟಾರ್ಟಿಂಗು ಮರಿಗೆ ರೋಗ ಏನು ಬರುತ್ತೆ, ಮರಿ ಎಷ್ಟು ಖರ್ಚು ಬೀಳುತ್ತೆ ಅಷ್ಟು ನೋಡ್ಕೋಬೇಕು ಅದನ್ನು.
ಹ್ಞೂ.
ನಾವು ಸ್ಟಾರ್ಟಿಂಗ್ ಒಂದು 20 ಮರಿ ತಾನೇ ನೋಡಿದ್ದು, ಸ್ಟಾರ್ಟಿಂಗ್ ಜೋರಾಗಿ ಮಾಡಿಲ್ಲ.
ಹಾಂ ಹಾಂ
ಇನ್ನು ಎಷ್ಟು ವರ್ಷ ಜೋರಾಗಿ ಮಾಡ್ತಿದ್ದೀವಿ ಪ್ಲ್ಯಾನಿಂಗ್ ಹಾಕಿದ್ರೆ ಇನ್ನೂ ಮರಿ ಒಂದು 100 ಮರಿ ಮಾಡಿದ್ದೀವಿ ನೆಕ್ಸ್ಟ್ ಪ್ಲ್ಯಾನಿಂಗು.
ಹಾಂ. ಅದೇ. ಇದಕ್ಕೆ ಎಷ್ಟು ಜನ ಒಬ್ಬರೇ ಇದ್ದರೆ ಸಾಕಾಗುತ್ತಾ?
ಇಲ್ಲ ನಮ್ಮ ಅಮ್ಮ ಎಲ್ಲ ನಮ್ಮ ಅಪ್ಪ ಎಲ್ಲ ನೋಡ್ಕೋತಾರೆ, ಯಾರ ಇದ್ದಾಗ ಒಬ್ರು ನೋಡ್ಕೊತಾರೆ ಮಾಮೂಲಿ.
ಅದೇ ಎಲ್ಲಾದರೂ ಹೋದಾಗ ಬೇಕಾಗುತ್ತಲ್ಲ. ಫ್ಯಾಮಿಲಿ
ಒಟ್ಟಿನಲ್ಲಿ ಬಂದರೆ ಮಾಮೂಲಿ ಕೆಲಸ ಮಾಡ್ತಾ ಇರ್ತಾರೆ ಮಾಮೂಲಿ, ಹಂಗೇನಿಲ್ಲ.
ಇದ್ದರೆ ಬೆಟ್ರು, ಆಳ್ ಮೇಲೆ ಬಿಡೋಕ್ಕಾಗಲ್ಲ.
ಅದೇ ಹಾಳು ಮಾಡೋದು ಹಾಳೆ ಬಿಡಿ ಯಾವತ್ತಿದ್ರು.
ಅದೇ ಅದೇ.
ಅವ್ರು ಇವತ್ತಿರ್ತಾರೆ, ನಾಳೆ ಹೊಂಟಾಗ್ತಾರೆ, ಅವಾಗ ಮರಿಗಳು ಹೋಗ್ತವೆ.
ಹ್ಞೂ.
ಇಷ್ಟು ವರ್ಷ ನಾವು ಯಾವತ್ತು ಆಳುಗಳು ಮಾಡ್ತಿಲ್ಲ, ನಾವು ಮನೆಯವರೇ ಮಾಡ್ತೀವಿ ಮಾಮೂಲಿ.
ಇವೆಲ್ಲ ಹೆಣ್ಕುರಿನಾ ಇವೆಲ್ಲ?
ಇವೆಲ್ಲ ಹೆಣ್ಗುರು ಎಲ್ಲ ಮರಿ ಹಾಕಿರುವೆಲ್ಲ ಇವು.
ಹಾಂ ಹಾಂ.
ಇದೊಂದು ಗಂಡು ಮರಿ ಹಾಕೈತಿದ್ದು, ಇವೆಲ್ಲ ಹೆಣ್ಮರಿ ಹಾಕಿರುವೆಲ್ಲ ಅವು.
ಹ್ಞೂ ಹ್ಞೂ
ತಿರ್ಗಾ ಫಲ ಆಗಿವೆ ಹೆಣ್ಮರಿ ಹಾಕೋ ತಿರ್ಗಾ ಇನ್ನೊಂದು ತಿಂಗಳು 2 ತಿಂಗಳು ಆಗೈತೆ ಟಗರು ತಗೊಂಡಿವೆ.
ಹ್ಞೂ ಹ್ಞೂ. ಇದು ಶೆಡ್ಡೆಲ್ಲ ನೀವು ನಿಮ್ಮದೇ ಪ್ಲ್ಯಾನಿಂಗಾ ಇದು?
ಇಲ್ಲ ಇದು ಫಸ್ಟು ಮಾಡಿಸಿದ್ದು ಒಂದು ದಸರಾ ಸ್ವಲ್ಪ ಮಾಡಿಸಿದ್ರು, 60 ರೂಪಾಯಿ ಕೊಟ್ಟು ಮಾಡಿಸಿದ್ದು ಒಂದು 20 ಮರಿಗೆ.
ಹಾಂ.
ಇದು ನಾವು ಮಾಡ್ಕೊಂಡು ಮರ ತಗೊಂಡು ಇದು ಮತ್ತೆ ಆ ಕಡೆದು ಮಾಡಿಸಿದ್ದು.
ಫಸ್ಟ್ ಇದು ಮಾತ್ರ ಮಾಡಿಸಿದ್ರಾ? ಹಾಂ ಹಾಂ. ಆಮೇಲೆ ಸೆಂಟ್ರಲ್
ಆಮೇಲೆ ನಾವು ಮಾಡ್ಕೊಂಡು ಮರ ತಗೊಂಡು ನಾವೇ ಕೂರಿ ನಾವೇ ಮಾಡ್ಕೊಂಡು, ನಾವೇ ಆಚಾರ್ಯ ಥರ ನಾವೇ ಮಾಡ್ಕೊಂಡು ಇದನ್ನೆಲ್ಲ ಮಾಡಿ.
ನೀವೇ ಮಾಡಿದ್ದಾ? ಹಾಂ. ಹ್ಞೂ ಹ್ಞೂ.
ಸುಮಾರು 60-70,000 ಕೊಡೋದಾ, ಒಂದು 20,000 ರೂಪಾಯಿ ನಮಗೆಲ್ಲ ಫಾರ್ಮ್ ಆಯ್ತಿದ್ದು 20 ಮರಿದು.
ಹೌದಾ?
ಅದರಿಂದ
ಒಂದು ಬ್ಯಾಚಿಂದ ವರ್ಷಕ್ಕೆ ಎಷ್ಟು ಬರುತ್ತೆ ಲಾಭ?
ಒಂದು ಬ್ಯಾಚಿಂದ ಒಂದು 6 ತಿಂಗಳು ನಮಗೊಂದು ಒಂದು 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 3 ಲಕ್ಷ ರೂಪಾಯಿ ಆಗೈತೆ ಮರಿಗೆ.
ಹ್ಞೂ.
ಲಾಭ ಒಂದು 5 ಲಕ್ಷ ಸಿಗುತ್ತೆ, 4ರಿಂದ 5 ಲಕ್ಷ ಸಿಗುತ್ತೆ.
ಲಾಸ್ ಅಂಬೋದು ಐತೆ ಸರ್ ಇದರಲ್ಲಿ?
ಲಾಸು ಅಂದರೆ ಮರಿ ಜ್ವರ ರೋಗ ಬಂದು ಹೋಗ್ಬಿಟ್ರೆ ಲಾಸ್ ಆಗುತ್ತೆ.
ಒಂದು ಮರಿ ಹೋಯ್ತಂದ್ರೆ ಲಾಸ್.
ಒಂದು ಮರಿ ಹೋಗುತ್ತೆ ಅಂದ್ರೆ ಈಗೆಲ್ಲ ಇಲ್ಲ ಮರಿಗೂ ಒಂದು ಪ್ಲಸ್ ಆಗುತ್ತೆ ಅಮೌಂಟು.
ಹ್ಞೂ ಹ್ಞೂ
ಆ ಥರ ಮರಿ ಚೆನ್ನಾಗಿರ್ಬೇಕು ಅಷ್ಟೇ, ಲುಕ್ಕಾಗಿರ್ಬೇಕು, ಮರಿ ಚೆನ್ನಾಗಿ ಬರಬೇಕು.
ಹ್ಞೂ.
ನಮ್ಮ ಮರಿ ತರೋ ಆಯ್ಕೆ ಮಾಡಿ ಮರಿ ತರಬೇಕಷ್ಟೇ.
ಅಲ್ಲಿ ಯಾವ ಥರ ಆಯ್ಕೆ ಮಾಡ್ತೀರಾ? ಅಲ್ಲಿ ಮೋಸ ಮಾಡೋದು ಈ ಥರ ಎಲ್ಲ ಮಾಡ್ತಾರೆ.
ಆ ಥರ.
ಅಲ್ಲಿ ನೀವು ಯಾವ ಥರ ಆಯ್ಕೆ ಮಾಡೋ ಮುನ್ನೆಚ್ಚರಿಕೆ?
ಅಲ್ಲಿ ಅಂದರೆ ಗುಂಪಲ್ಲಿ ಮಾರ್ತಾರೆ.
ಹಾಂ.
ನಾವು ಅಲ್ಲಿ ಇಷ್ಟು ಮರಿ ಅಂತ ಆಯ್ಕೆ ಮಾಡ್ಕೊಂಡು ವ್ಯಾಪಾರ ಮಾಡ್ಕೊತೀವಿ. ನಾವು ಗುಂಪು ವ್ಯಾಪಾರ ಮಾಡ್ಕೋರು ಅಲ್ಲಿ ಹೆಣ್ಮರಿ ಇರ್ತವೆ, ಬೀಜ ಹೊಡ್ಬಿಡ್ತಾವೆ, ಒಂದೊಂದು ಒಂಥರ ಮರಿ ಇರ್ತವೆ, ಆಣ್ ಮರಿ ಇರ್ತವೆ, ಆಯ್ಕೆ ಮಾಡ್ಕೊತೀವಿ.
ಎಲ್ಲ ತಳ್ಳಿ ನೀವು ಆಯ್ಕೆ ಮಾಡಿ ಸಪ್ರೇಟ್ ಸಪ್ರೇಟ್ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಂಡು.
ಈಗ ಒಂದು 30 ಮರಿ ಗುಂಪಿದ್ರೆ ಅದ್ರ ಒಂದು 10 ಮರಿ ಮಾತ್ರ ಆಯ್ಕೊತೀವಿ ನಾವು.
ಹ್ಞೂ. ಹಾಂ.
ಆ ಥರ ಆಯ್ಕೊಂಡು ಬೇರೆ ವ್ಯಾಪಾರ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ
30ನೇ ವ್ಯಾಪಾರ ಮಾಡ್ಕೋರು ನಾವು ಅಲ್ಲೇ ಹೋಗ್ಬಿಡ್ತೀವಿ ನಾವು.
ಹ್ಞೂ
ಅವ್ರೊಳಗಡೆ ಕಾಲು ಕುಂಟಿರ್ತವೆ, ಎಲ್ಲ ಹಾಕ್ಬಿಡ್ತಾವ್ರು, ಗುಂಪಲ್ಲಿ ಮಾಡ್ತಾರೆ ಅವರು. ಅದು ತಂದು ಮಾರೋದು ಹಳ್ಳಿ ತಂದು ಮಾರೋದು ಅವರು, ರೈತರು ಯಾರು ಮಾರಲ್ಲ ಅಲ್ಲಿ. ಅವ್ರೊಂದು ವಾರ ಗಂಟೆ ಕಲೆಕ್ಟ್ ಮಾಡಿ ತಂದು ಮಾರ್ತಾರೆ ಅವರು.
ಹ್ಞೂ.
ಆ ಥರ.
ಇವಾಗ ಒಂದು ಫಾರ್ಮಿಂಗ್ ಮಾಡ್ಬೇಕಂದ್ರೆ ಎಷ್ಟು ತಿಂಗಳು ಮರಿ ತಂದರೆ ಬೆಟ್ರು?
ನಾವು ಅಂದರೆ ಈಗ ಹಬ್ಬಕ್ಕಿಂತ ಒಂದು 6 ತಿಂಗಳು ಮರಿ ತಗೊಬರ್ತೀವಿ.
ಹಾಂ.
ಸ್ವಂತ ಮೇವು ಚೆನ್ನಾಗೆಲ್ಲ ಇದ್ದರೆ ಒಂದು ಚಿಕ್ಕ ಮರಿ ತಂದು ಆಗ್ಬೋದು. ಒಂದು 8 ತಿಂಗಳು ಮರಿ, ಒಂದು 5-8 ಸಾವಿರ ರೂಪಾಯಿ ಸಿಗುತ್ತೆ ಮರಿ.
ಅದೇ ಒಂದು ಸ್ವಲ್ಪ ಮೇವು ತಿನ್ನೋ ಮರಿಗಳು ತಂದರೆ ಬೆಟ್ರು.
ಆ ಥರ ಆಗುತ್ತೆ. ಒಂದು 4 ತಿಂಗಳು ಮೇಲಾಗಿರ್ಬೇಕು ಮರಿಗಳಿಗೆ. ಆ ಥರ ಈ ಸ್ಟೇಜ್ ಮರಿ ತಂದು ಸಾಕ್ಬೋದು.
ಹ್ಞೂ.
ಅಂದರೆ 1 ವರ್ಷ ಬೇಕು ಇವಕ್ಕೆ.
ಇವು ಅದೆಲ್ಲ ಏನು ರೇಟ್ ಬೀಳುತ್ತೆ ಅಲ್ಲಿ?
ಆ ಥರ ಇವೆಲ್ಲ ಹೆಣ್ಮರಿ ಇವು. ಇದೇ ಸ್ಟೇಜ್ ಹೆಣ್ಮರಿ, ಗಂಡು ಮರಿ ಒಂದು 8-8 ಸಾವಿರ ರೂಪಾಯಿ ಆಗುತ್ತೆ.
ಹೌದಾ?
ಈಗ ಅಲ್ಲಿದೆಯಲ್ಲ ಗಂಡು ಮರಿಗಳು, ಅವೆಲ್ಲ ಬೇಕು ಒಂದು 10,000 ರೂಪಾಯಿ ಮರಿ ಅವು ಒಂದೊಂದು.
ಹ್ಞೂ ಹ್ಞೂ ಹ್ಞೂ. ಇವಾಗ ಇದ್ರಾಗ ಇರೋವೆಲ್ಲ ಇಲ್ಲೇ ಹುಟ್ಟಿರವ? ಹ್ಞೂ.
ಅವೆರಡು ಗಂಡು ಮರಿ ಹುಟ್ಟಿದಾವೆ ಅಲ್ಲಿ.
ಹಾಂ.
ಅದು ನಾಟಿ ಸುವರ್ಣ ಗಂಡ ಐತಲ್ಲ ಅವನು ಪಕ್ಕ ಆ ಕಡೆ ಪಕ್ಕದ್ದು.
ಹ್ಞೂ
ಅದ್ಯಾರು ಬೇಕು ಅಂದ್ರೆ ಬಿಡಿ ಸಿಗುತ್ತೆ ಅದು.
ಹ್ಞೂ ಹ್ಞೂ.
ಈಗ ಗುಂಪಲ್ಲಿ ಕುರಿ ಸಾಕಿರ್ತಾರಲ್ಲ ಹೆಣ್ಮರುಗಳು, ಅವ್ರು ತಗೊಂಡೋಗಿ ಮಾಡಿ ಗುಡಿ ಮಡಿಕೊಂಡು ಅದಕ್ಕೆ ಈ ಸಲ ಇನ್ನೊಂದು ಸಲಿಗೆ ಎರಡು ಮರಿ ಆಗ್ತಾವೆ ಅವು.
ಹೌದು ಹೌದು. ಹ್ಞೂ
ಆ ಥರ ಇದಾಗ್ತಾವೆ. ಈಗ ನಾವು ಇದಕ್ಕೆಲ್ಲ ನಮ್ಮ ಈ ಮರಿನೇ ಕ್ರಾಸಿಂಗ್ ಮಾಡ್ಸಿರೋದು ನಾವು.
ಹ್ಞೂ.
ಈ ಸಲ ಹೆಣ್ಣು ಆಗ್ತವೆ, ಈ ಸಲ ಮರಿ ಒಂದೊಂದೇ ಆಗ್ತವೆ. ಹಾಕು ಮರಿ ನೆಕ್ಸ್ಟ್ ಯಾವ ಮರಿ ಕ್ರಾಸಿಂಗ್ ಕೊಟ್ಟರು ಅವು ಎರಡು ಆಗ್ತವೆ. ಆ ಥರ ಬ್ರೀಡಿಂಗ್ ಪರ್ಪಸ್ಸು.
ಇವಾಗ ಇಲ್ಲಿರೋದು ಬ್ರೀಡಿಂಗ್ ಅದು ನಾರಿ ಸುವರ್ಣ ಅದು.
ನಾಟಿ ಸುವರ್ಣ ಅದು.
ಹ್ಞೂ.
ಅದು ನಮ್ಮ ಸಣ್ಣ ಮರಿನೇ 20,000 ರೂಪಾಯಿ ಆಗಿತ್ತು ನಮ್ಗೆ 3 ತಿಂಗಳು ಮರಿ ಅದು LBC ಫಾರಮಲ್ಲಿ.
ಹಾಂ.
ಈಗ ಕೊಟ್ಟರೆ ಒಂದು 50,000 ರೂಪಾಯಿ ಆಗುತ್ತೆ ಕ್ರಾಸಿಂಗ್ ಮಾಡಿದ್ರೆ. ಎರಡಲ್ಲಿ ಮರಿ ಅದು.
ಹ್ಞೂ.